ಜೂನ್ 12ರಂದು ಮಧ್ಯಾಹ್ನ 1:38ಕ್ಕೆ ಏರ್ ಇಂಡಿಯಾ ವಿಮಾನ 171 ಅಪಘಾತಕ್ಕೀಡಾಯಿತು. ಇದು ತುಂಬಾ ದುಃಖಕರ ಘಟನೆಯಾಗಿದೆ. ಬಲಿಯಾದ ಎಲ್ಲಾ ಕುಟುಂಬ ಸದಸ್ಯರಿಗೆ ದುಃಖವನ್ನು ಸಹಿಸುವ ಸಾಮರ್ಥ್ಯ ನೀಡಲಿ. 3D animation ಸಹಾಯದಿಂದ ಅದರ ಕಾರಣಗಳನ್ನು ಅರ್ಥಮಾಡಿಕೊಳ್ಳಲು ನಾವು ಪ್ರಯತ್ನಿಸುತ್ತೇವೆ. ಈ ವಿಮಾನವು ಅಹಮದಾಬಾದ್ನಿಂದ 1:36ಕ್ಕೆ ಲಂಡನ್ ಗೇಟ್ವೇ ಕಡೆಗೆ 242 ಪ್ರಯಾಣಿಕರೊಂದಿಗೆ ಹೊರಟಿತು. ಸುಮಾರು 2 ನಿಮಿಷಗಳ ಕಾಲ ವಿಮಾನವು ರನ್ವೇಯಲ್ಲಿ ತನ್ನ ವೇಗವನ್ನು ಹೆಚ್ಚಿಸುತ್ತದೆ. ವಿಮಾನವು ಗಂಟೆಗೆ 300 ಕಿಲೋಮೀಟರ್ ವೇಗವನ್ನು ತಲುಪಿದಾಗ ವಿಮಾನವು ರನ್ವೇಯಿಂದ ಹೊರಟಿತು. ವಿಮಾನವು ಇದೀಗ ಹೊರಟು ಕೇವಲ 191 ಮೀಟರ್ ಎತ್ತರವನ್ನು ತಲುಪಿದೆ. ಆದರೆ ವಿಮಾನದ ಪೈಲಟ್ ವಾಯು ಸಂಚಾರ ನಿಯಂತ್ರಣಕ್ಕೆ ಮೇಡೆ ಕರೆ ಮಾಡಿ ವಿಮಾನವು ಮೇಲಕ್ಕೇರುತ್ತಿಲ್ಲ ಎಂದು ತುರ್ತು ಪರಿಸ್ಥಿತಿಯ ಬಗ್ಗೆ ತಿಳಿಸುತ್ತಾರೆ. ಇದರ ನಂತರ ಸಂಪರ್ಕ ಸಡಿಲಗೊಳ್ಳುತ್ತದೆ ಮತ್ತು ವಿಮಾನವು ನಿಧಾನವಾಗಿ ಕೆಳಗೆ ಬರಲು ಪ್ರಾರಂಭಿಸುತ್ತದೆ ಮತ್ತು ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆಯುತ್ತದೆ ಮತ್ತು ದೊಡ್ಡ ಸ್ಫೋಟ ಸಂಭವಿಸುತ್ತದೆ. 242 ಪ್ರಯಾಣಿಕರಲ್ಲಿ 241 ಜನರು ಸಾವನ್ನಪ್ಪಿದರು ಮತ್ತು ಕೆಳಗಿದ್ದ ನಾಗರಿಕರು ಸಹ ಇದರಲ್ಲಿ ಸಾವನ್ನಪ್ಪಿದರು. ಈಗಲೂ ಎಷ್ಟು ಜನರು ಪ್ರಾಣ ಕಳೆದುಕೊಂಡರು ಎಂಬುದು ದೃಢೀಕರಿಸಲಾಗಿಲ್ಲ. ಆದರೆ ಸ್ಫೋಟವು ತುಂಬಾ ಅಗಾಧವಾಗಿತ್ತು. ಏರ್ ಇಂಡಿಯಾದ Boeing 787 Dreamliner ವಿಮಾನವು ಅಹಮದಾಬಾದ್ನಿಂದ ಲಂಡನ್ ಗೇಟ್ವೇಗೆ ಬಹಳ ದೂರ ಕ್ರಮಿಸಬೇಕಿತ್ತು. ಆದ್ದರಿಂದ ಅದರ ಇಂಧನ ಟ್ಯಾಂಕ್ ಸಂಪೂರ್ಣವಾಗಿ ತುಂಬಿತ್ತು. ಇದರ ಇಂಧನದ ಟ್ಯಾಂಕ್ನ ಸಾಮರ್ಥ್ಯ ಸುಮಾರು 12,00,026 ಲೀಟರ್ಗಳಾಗಿರುತ್ತದೆ. ಮೂಲತಃ ವಿಮಾನದ ಇಂಧನವನ್ನು ಅದರ ರೆಕ್ಕೆಗಳಲ್ಲಿ ತುಂಬಿಸಲಾಗುತ್ತದೆ ಮತ್ತು ಎಂಜಿನ್ಗಳನ್ನು ರೆಕ್ಕೆಗಳ ಮೇಲೆ ಜೋಡಿಸಲಾಗುತ್ತದೆ. ಆದ್ದರಿಂದ ವಿಮಾನವು ಹಾರಲು ಪ್ರಾರಂಭಿಸಿದಾಗ ಅದು ಕೇವಲ 2 ನಿಮಿಷಗಳ ಕಾಲ ಇಂಧನವನ್ನು ಸೇವಿಸುತ್ತದೆ ಮತ್ತು ಅದು ನೆಲಕ್ಕೆ ಅಪ್ಪಳಿಸಿದ ತಕ್ಷಣ ಅದರಲ್ಲಿರುವ ಉಳಿದ ಪೂರ್ತಿ ಇಂಧನವು ಬೆಂಕಿಯನ್ನು ಹಿಡಿಯುತ್ತದೆ. ಇದು ದೊಡ್ಡ ಸ್ಫೋಟಕ್ಕೆ ಕಾರಣವಾಗುತ್ತದೆ. ಅದರ ಅಪಘಾತದ ಸ್ಪಷ್ಟ ಕಾರಣಗಳು ಇನ್ನೂ ದೃಢೀಕರಿಸಬೇಕಾಗಿದೆ. ಆದರೆ ವಿಮಾನವು ಕೆಳಗಿಳಿಯಲು ಪ್ರಾರಂಭಿಸಿದಾಗ ಅದರ ಎಂಜಿನ್ಗಳಲ್ಲಿ ಎಲ್ಲಿಯೂ ಬೆಂಕಿ ಕಾಣಲಿಲ್ಲ ಎಂದು ಜನರು ಸ್ಪಷ್ಟವಾಗಿ ನೋಡಿದರು. ಅದು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ಆದರೆ ಯಾವುದೇ ವಿಮಾನದ ಎಂಜಿನ್ ವಿಫಲವಾದಾಗಲೆಲ್ಲ ಎಂಜಿನ್ ಹಿಂಭಾಗಕ್ಕೆ ತೀವ್ರವಾದ ಬೆಂಕಿಯನ್ನು ಎಸೆಯಲು ಪ್ರಾರಂಭಿಸುತ್ತದೆ. ಅದನ್ನು ನಾವು ನಂತರ ಅರ್ಥಮಾಡಿಕೊಳ್ಳೋಣ. ಆದರೆ ಮೊದಲನೆಯದಾಗಿ ಸಂಭವನೀಯ ಕಾರಣಗಳನ್ನು ಅರ್ಥಮಾಡಿಕೊಳ್ಳಲು ನಾವು ಪ್ರಯತ್ನಿಸುತ್ತೇವೆ. ಇದೀಗ ವಿಮಾನವು ರನ್ವೇಯಲ್ಲಿ ನಿಂತಿದೆ. ಇವು ವಿಮಾನದ ರೆಕ್ಕೆಗಳಾಗಿವೆ ಮತ್ತು ರೆಕ್ಕೆಯ ಹಿಂಭಾಗದಲ್ಲಿ ನೀವು ಈ ರೀತಿಯಲ್ಲಿ ಸರಿಹೊಂದಿಸಲಾದ ಫ್ಲಾಪ್ಗಳನ್ನು ನೋಡುತ್ತೀರಿ ಮತ್ತು ಮುಂಭಾಗದಲ್ಲಿ ಅಳವಡಿಸಲಾದ ಸ್ಲ್ಯಾಟ್ಗಳು ಕೂಡ ಅವುಗಳ ಕೋನವನ್ನು ಸರಿಹೊಂದಿಸಬಹುದು ಮತ್ತು ಇದು ವಿಮಾನವು ಟೇಕ್ ಆಫ್ ಮತ್ತು ಲ್ಯಾಂಡ್ ಆಗುವಂತೆ ಮಾಡುತ್ತದೆ. ಎಂಜಿನ್ ಸ್ಟಾರ್ಟ್ ಆದಾಗ ಅದು ಮುಂಭಾಗದಿಂದ ಗಾಳಿಯನ್ನು ಸೆಳೆಯುತ್ತದೆ ಮತ್ತು ಅದನ್ನು ಹೆಚ್ಚಿನ ವೇಗದಲ್ಲಿ ಹಿಂದಕ್ಕೆ ಎಸೆಯಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ವಿಮಾನವು ಮುಂಭಾಗಕ್ಕೆ ತಳ್ಳಲ್ಪಡುತ್ತದೆ ಮತ್ತು ವಿಮಾನವು ರನ್ವೇಯಲ್ಲಿ ಓಡಲು ಪ್ರಾರಂಭಿಸುತ್ತದೆ. ಆದರೆ ಈ ಸ್ಥಿತಿಯಲ್ಲಿ ವಿಮಾನವು ಎಂಜಿನ್ನ ಶಕ್ತಿಯಿಂದ ಮಾತ್ರ ಮುಂದಕ್ಕೆ ಚಲಿಸುತ್ತಿದೆ. ನಾವು ಫ್ಲಾಪ್ಗಳು ಮತ್ತು ಸ್ಲ್ಯಾಟ್ಗಳನ್ನು ಸಕ್ರಿಯಗೊಳಿಸದಿದ್ದರೆ ವಿಮಾನವು ರನ್ವೇಯಲ್ಲಿ ಚಲಿಸುತ್ತಲೇ ಇರುತ್ತದೆ ಮತ್ತು ಟೇಕ್ ಆಫ್ ಆಗಲು ಸಾಧ್ಯವಾಗುವುದಿಲ್ಲ. ಆದರೆ ಪೈಲಟ್ ಫ್ಲಾಪ್ನ ಕೋನವನ್ನು ಹೆಚ್ಚಿಸಿದ ತಕ್ಷಣ ವಿಮಾನವು ನಿಧಾನವಾಗಿ ಟೇಕ್ ಆಫ್ ಆಗಲು ಪ್ರಾರಂಭಿಸುತ್ತದೆ. ಇದರ ಹಿಂದಿನ ದೊಡ್ಡ ಕಾರಣವೆಂದರೆ ಗಾಳಿಯ ಹಾಳೆಯ ಕಾರ್ಯವಿಧಾನವನ್ನು ಅನುಸರಿಸುವ ಅವುಗಳ ವಿನ್ಯಾಸ. ಇದು ಗಾಳಿಯ ಹಾಳೆಯ ಕಾರ್ಯವಿಧಾನದಂತೆ ಗಾಳಿಯು ಅದರೊಂದಿಗೆ ಡಿಕ್ಕಿ ಹೊಡೆದಾಗ ಅದು ಈ ರೀತಿಯಲ್ಲಿ ಮುಂದಕ್ಕೆ ಚಲಿಸುತ್ತದೆ. ಆದರೆ ನಾವು ಅದರ ಕೋನವನ್ನು ಹೆಚ್ಚಿಸಿದಾಗ ಈ ಗಾಳಿಯ ಹಾಳೆಯ ಈ ಹಂತದಲ್ಲಿ ಗಾಳಿಯ ಒತ್ತಡವು ಹೆಚ್ಚಾಗಲು ಪ್ರಾರಂಭಿಸುತ್ತದೆ ಮತ್ತು ಮೇಲಿನಿಂದ ಹೋಗುವ ಗಾಳಿಯು ನೇರವಾಗಿ ಹೋಗುತ್ತದೆ ಎಂದು ನೀವು ಈಗ ನೋಡುತ್ತೀರಿ. ಆದ್ದರಿಂದ ಈ ಹಂತದಲ್ಲಿ ಗಾಳಿಯ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ವಸ್ತುಗಳು ಯಾವಾಗಲೂ ಹೆಚ್ಚಿನ ಒತ್ತಡದಿಂದ ಕಡಿಮೆ ಒತ್ತಡಕ್ಕೆ ಚಲಿಸುತ್ತವೆ ಎಂದು ನಮಗೆ ಚೆನ್ನಾಗಿ ತಿಳಿದಿದೆ. ಪೈಲಟ್ ವಿಮಾನದ ಫ್ಲಾಪ್ಗಳು ಮತ್ತು ಸ್ಲ್ಯಾಟ್ಗಳನ್ನು ಸಕ್ರಿಯಗೊಳಿಸಿದ ತಕ್ಷಣ ರೆಕ್ಕೆಯ ಮೇಲ್ಭಾಗದಲ್ಲಿ ಕಡಿಮೆ ಒತ್ತಡ ಉಂಟಾಗುತ್ತದೆ ಮತ್ತು ವಿಮಾನವು ಟೇಕ್ ಆಫ್ ಆಗಲು ಪ್ರಾರಂಭಿಸುತ್ತದೆ. ಆದರೆ ಏರ್ ಇಂಡಿಯಾದ Boeing 787 ಡ್ರೀಮ್ ಲೈನರ್ನಲ್ಲಿ ಯಾವುದೋ ತಾಂತ್ರಿಕ ದೋಷದಿಂದಾಗಿ ಟೇಕ್ ಆಫ್ ಆದ ನಂತರ ಫ್ಲಾಪ್ಗಳು ಮತ್ತು ಸ್ಲ್ಯಾಟ್ಗಳಲ್ಲಿ ಯಾವುದೋ ಸಮಸ್ಯೆ ಉಂಟಾದರೆ ಅದು ವಿಮಾನಕ್ಕೆ ಲಿಫ್ಟ್ ನೀಡಲು ಸಾಧ್ಯವಾಗುವುದಿಲ್ಲ ಮತ್ತು ವಿಮಾನವು ತನ್ನಿಂದ ತಾನೇ ಕೆಳಗೆ ಬರಲು ಪ್ರಾರಂಭಿಸುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಆದರೆ ಬೋಯಿಂಗ್ನ ಈ ವಿಮಾನವು ಬಹಳ ವಿಶ್ವಾಸಾರ್ಹ ವಿಮಾನವಾಗಿದೆ. ಅದರಲ್ಲಿ ಅಂತಹ ಸಮಸ್ಯೆ ಸಂಭವಿಸುವ ಸಾಧ್ಯತೆಗಳು ತುಂಬಾ ಕಡಿಮೆ. ಆದ್ದರಿಂದ ಇಲ್ಲಿ ಎರಡನೇ ದೊಡ್ಡ ಕಾರಣವೆಂದರೆ ಶಾಖ. ನಿಮಗೆ ತಿಳಿದಿದ್ದರೆ ರಾಜಸ್ಥಾನ ಮತ್ತು ಗುಜರಾತ್ ಪ್ರದೇಶಗಳಲ್ಲಿ ಈ ಸಮಯದಲ್ಲಿ ತಾಪಮಾನವು ಬಹಳಷ್ಟು ಹೆಚ್ಚಾಗಿದೆ ಮತ್ತು ತಾಪಮಾನ ಹೆಚ್ಚಾದಾಗ ಗಾಳಿಯ ಸಾಂದ್ರತೆಯು ಕಡಿಮೆಯಾಗುತ್ತದೆ. ಇದರಿಂದಾಗಿ ಗಾಳಿಯ ಕಣಗಳು ದೂರ ಹೋಗುತ್ತವೆ. ಇದು ದೂರದ ವಿಮಾನವಾಗಿತ್ತು, ಆದ್ದರಿಂದ ಅದರಲ್ಲಿ ಬಹಳಷ್ಟು ಹೊರೆ ಇರುತ್ತದೆ ಎಂಬುದು ಸಾಮಾನ್ಯ ವಿಷಯ ಮತ್ತು ಅಂತಹ ಶಾಖದಲ್ಲಿ ಲೋಡ್ ಹೆಚ್ಚಿದ್ದರೆ ವಿಮಾನವು ಟೇಕ್ ಆಫ್ ಆಗುತ್ತದೆ. ಆದರೆ ಗಾಳಿಯ ಸಾಂದ್ರತೆಯಿಂದಾಗಿ ಲಿಫ್ಟ್ ಒದಗಿಸಲು ಸಾಧ್ಯವಾಗುವುದಿಲ್ಲ. ಪ್ರಸ್ತುತ ಹವಾಮಾನವು ಎಲ್ಲಾದರೂ ತುಂಬಾ ತಂಪಾಗಿದ್ದರೆ ಗಾಳಿಯ ಕಣಗಳು ಗಾಳಿಯಲ್ಲಿ ತುಂಬಾ ಹತ್ತಿರದಲ್ಲಿರುತ್ತದೆ. ಆದ್ದರಿಂದ ಅಂತಹ ಹೆಚ್ಚಿನ ಸಾಂದ್ರತೆಯ ಗಾಳಿಯ ಕಣಗಳು ವಿಮಾನದ ರೆಕ್ಕೆಗೆ ಡಿಕ್ಕಿ ಹೊಡೆದಾಗ ಅದು ವಿಮಾನಕ್ಕೆ ಹೆಚ್ಚಿನ ಮೇಲ್ಮುಖ ಬಲವನ್ನು ಅನ್ವಯಿಸುತ್ತದೆ. ನೀವು ಇದನ್ನು ಈ ರೀತಿ ಅರ್ಥಮಾಡಿಕೊಳ್ಳಬಹುದು. 100 ಕೆಜಿ ಕಲ್ಲನ್ನಿಬ್ಬರು ಜನರು ಒಟ್ಟಿಗೆ ಎತ್ತಿದಾಗ ಭಾರ ಅಧಿಕವಾಗಿ ಕೆಳಗೆ ಎಳೆಯುತ್ತದೆ, ಅಥವಾ ಈ ಕಲ್ಲನ್ನು 100 ಜನರು ಒಟ್ಟಿಗೆ ಎತ್ತಿದಾಗ ಈ ವಿಧಾನವು ಸುಲಭವಾಗಿ ಮೇಲೇರುತ್ತದೆ. ಆದ್ದರಿಂದ ಇಲ್ಲಿಯೂ ಕೂಡ ಹೆಚ್ಚಿನ ಗಾಳಿಯ ಸಾಂದ್ರತೆ ಇದ್ದಾಗ ವಿಮಾನವು ಸುಲಭವಾಗಿ ಮೇಲಕ್ಕೆ ಎತ್ತಲು ಪ್ರಾರಂಭಿಸುತ್ತದೆ ಮತ್ತು ಆಕಾಶದಲ್ಲಿ ಮೇಲಕ್ಕೆ ಹೋಗಲು ಪ್ರಾರಂಭಿಸುತ್ತದೆ. ಆದರೆ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಭೂಮಿಯ ಮೇಲ್ಮೈಯಲ್ಲಿ ಶಾಖವು ಹೆಚ್ಚಾಗಿರುತ್ತದೆ ಮತ್ತು ಇಲ್ಲಿನ ಗಾಳಿಯ ಕಣಗಳು ಬಹಳ ದೂರದಲ್ಲಿರುತ್ತದೆ. ಆದ್ದರಿಂದ ಕಡಿಮೆ ಗಾಳಿಯ ಕಣಗಳು ವಿಮಾನವನ್ನು ಮೇಲಕ್ಕೆ ತಳ್ಳಿದಾಗ ಇಲ್ಲಿ ಒತ್ತಡವನ್ನು ಉತ್ಪಾದಿಸುವ ಎಂಜಿನ್ನ ಶಕ್ತಿ ಸಾಕಾಗುವುದಿಲ್ಲ ಮತ್ತು ಇದು ಸಂಭವಿಸಿದಲ್ಲಿ ಎಂಜಿನ್ ತನ್ನ ಪೂರ್ಣ ಶಕ್ತಿಯಲ್ಲಿ ಚಲಿಸುತ್ತಿದ್ದರೂ ಕೂಡ ವಿಮಾನವು ತುಂಬಾ ಲೋಡ್ ಆಗಿದ್ದ ಕಾರಣದಿಂದಾಗಿ ನಿಧಾನವಾಗಿ ಕೆಳಗೆ ಬರಲು ಪ್ರಾರಂಭಿಸುತ್ತದೆ. ಆದ್ದರಿಂದ ಸಾಮಾನ್ಯವಾಗಿ ನೀವು ಗಮನಿಸಿದರೆ ಭಾರತ, ದುಬೈ, ಮೆಕ್ಸಿಕೋದಂತಹ ದೇಶಗಳಲ್ಲಿ ಬೇಸಿಗೆಯಲ್ಲಿಯೂ ವಿಮಾನ ಸರಿಯಾಗಿ ಹಾರಲು ರನ್ವೇಯ ಉದ್ದವನ್ನು ಹೆಚ್ಚು ಉದ್ದವಾಗಿ ಇಡಲಾಗುತ್ತದೆ. ಆದರೆ ನಾವು ಇಲ್ಲಿ ಕೆಲವು ಪ್ರಮುಖ ವಿಷಯಗಳನ್ನು ಗಮನದಲ್ಲಿಡಬೇಕಾಗುತ್ತದೆ. ವಿಮಾನವು ಟೇಕ್ ಆಫ್ ಆದ ನಂತರ ಎಂಜಿನ್ನಲ್ಲಿ ಇಂತಹ ಯಾವುದೇ ಸಮಸ್ಯೆ ಕಂಡುಬಂದರೆ ಪೈಲಟ್ಗಳಿಂದ ಏನೂ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ವಿಮಾನವನ್ನು ತ್ವರಿತವಾಗಿ ರನ್ವೇಗೆ ಹಿಂತಿರುಗಿಸಲು ಕೂಡ ಸಾಧ್ಯವಿಲ್ಲ. ಇನ್ನು ಎಲ್ಲಾದರೂ ಒಂದು ಹಕ್ಕಿ ಆಕಸ್ಮಿಕವಾಗಿ ಎಂಜಿನ್ನಲ್ಲಿ ಸಿಲುಕಿಕೊಂಡರೆ ಇದು ದೊಡ್ಡ ಅಪಘಾತಕ್ಕೆ ಕಾರಣವಾಗಬಹುದು, ಆದರೆ ಇದರ ಸಾಧ್ಯತೆಗಳು ಬಹಳ ಕಡಿಮೆ. ಆದರೂ ಹಕ್ಕಿಯು ಇಷ್ಟು ದೊಡ್ಡ ವಿಮಾನವನ್ನು ಹೇಗೆ ಅಪ್ಪಳಿಸಬಹುದು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳೋಣ. ಎಂಜಿನ್ನ ಈ ಮುಂಭಾಗದಲ್ಲಿ ಅನೇಕ ಕಂಪ್ರೆಸರ್ಗಳು ಮತ್ತು ಈ ಹಿಂಭಾಗದಲ್ಲಿ ಟರ್ಬೈನ್ಗಳು ಈ ಕಂಪ್ರೆಸರ್ಗಳನ್ನು ಚಲಾಯಿಸುತ್ತವೆ. ಕಂಪ್ರೆಸರ್ನ ಕೆಲಸ ಮೂಲತಃ ಹೊರಗಿನಿಂದ ಗಾಳಿಯನ್ನು ಒಳಮುಖವಾಗಿ ಎಳೆದು ಸಂಕುಚಿತಗೊಳಿಸುವುದು. ಸಂಕುಚಿತಗೊಳಿಸಿದ ನಂತರ ಗಾಳಿಯು ಇಂಧನವು ಉರಿಯುವ ದಹನ ಚೇಂಬರ್ ಬಳಿ ತಲುಪುತ್ತದೆ. ಮೊದಲು ಇಂಧನವನ್ನು ದಹನ ಕೊಠಡಿಯಲ್ಲಿ ಹೊರಗಿನಿಂದ ಬರುವ ಗಾಳಿಯಲ್ಲಿ ಸಿಂಪಡಿಸಲಾಗುತ್ತದೆ. ಇದರಿಂದಾಗಿ ಇಂಧನವು ಗಾಳಿಯೊಂದಿಗೆ ಚೆನ್ನಾಗಿ ಮಿಶ್ರಣವಾಗುತ್ತದೆ ಮತ್ತು ನಂತರ ಇಲ್ಲಿ ಅಳವಡಿಸಲಾದ ಇಗ್ನೈಟರ್ ಇಂಧನವನ್ನು ಹೊತ್ತಿಸುತ್ತದೆ. ಇದರಿಂದಾಗಿ ಇಲ್ಲಿ ಬಹಳಷ್ಟು ಅನಿಲಗಳು ಉತ್ಪತ್ತಿಯಾಗುತ್ತವೆ. ಆದ್ದರಿಂದ ಇಲ್ಲಿ ತಾಪಮಾನ ಮತ್ತು ಒತ್ತಡ ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಈ ಅನಿಲ ವಿಸ್ತರಿಸಲು ಪ್ರಾರಂಭಿಸುತ್ತದೆ. ಈಗ ಈ ಹೆಚ್ಚಿನ ಒತ್ತಡದ ಗಾಳಿಯನ್ನು ಹಿಂಭಾಗದಲ್ಲಿರುವ ನಳಿಕೆಯಿಂದ ಹೊರಹಾಕಲಾಗುತ್ತದೆ. ಇದರಿಂದಾಗಿ ಎಂಜಿನ್ ಮುಂಭಾಗಕ್ಕೆ ಇಂಧನವನ್ನು ಪಡೆಯುತ್ತದೆ. ಆದರೆ ಯಾವುದೇ ಹಕ್ಕಿ ಬಂದು ಅದರ ಸಂಕೋಚಕದ ಮುಂಭಾಗದಲ್ಲಿ ಸಿಲುಕಿಕೊಂಡರೆ ಇಲ್ಲಿ ಸಂಕೋಚಕದ ವೇಗ ತುಂಬಾ ಹೆಚ್ಚಿದ್ದರೂ ಈ ಹಕ್ಕಿ ಸಂಕೋಚಕದಲ್ಲಿ ಗಾಳಿಯ ಹರಿವನ್ನು ನಿರ್ಬಂಧಿಸುತ್ತದೆ. ಇದರಿಂದಾಗಿ ದಹನ ಕೊಠಡಿಯು ಇಲ್ಲಿ ನಿಯಮಿತವಾಗಿ ಇಂಧನವನ್ನು ಸಿಂಪಡಿಸುತ್ತಿರುವಾಗ ಗಾಳಿಯನ್ನು ಪಡೆಯುವುದಿಲ್ಲ. ಆದ್ದರಿಂದ ದಹನ ಕೊಠಡಿಯ ತಾಪಮಾನವು ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ಈಗ ಇಲ್ಲಿರುವ ಒಂದು ಸಮಸ್ಯೆಯೆಂದರೆ ದಹನ ಕೊಠಡಿಯ ತಾಪಮಾನವು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಇದರಿಂದಾಗಿ ಇಲ್ಲಿ ಬೆಂಕಿ ಸಂಭವಿಸಬಹುದು.
ಎರಡನೆಯದಾಗಿ, ಇಂಧನವು ಸರಿಯಾದ ಆಮ್ಲಜನಕವನ್ನು ಪಡೆಯದಿದ್ದಾಗ ಅದು ಸುಡದೆ ಎಂಜಿನ್ನಿಂದ ಹೊರಬರಲು ಪ್ರಾರಂಭಿಸುತ್ತದೆ ಮತ್ತು ಅದು ಆಮ್ಲಜನಕವನ್ನು ಪಡೆದ ತಕ್ಷಣ ಅದು ತಕ್ಷಣವೇ ಬೆಂಕಿಯನ್ನು ಹಿಡಿಯುತ್ತದೆ. ಈ ಕಾರಣಕ್ಕಾಗಿಯೇ ಸಾಮಾನ್ಯವಾಗಿ ಒಂದು ಪಕ್ಷಿ ಕಂಪ್ರೆಸರ್ನಲ್ಲಿ ಸಿಲುಕಿಕೊಂಡರೆ ಎಂಜಿನ್ನಿಂದ ಬಲವಾದ ಬೆಂಕಿ ಹೊರಬರುತ್ತದೆ. ಈ ಸಮಸ್ಯೆಯನ್ನು compressor stall ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಕಂಪ್ರೆಸರ್ಗೆ ಸರಿಯಾದ ಗಾಳಿ ಪೂರೈಕೆ ಸಿಗುವುದಿಲ್ಲ. ಇದರ ಹೊರತಾಗಿ ವಿಮಾನವು ಬಹಳ ತಾಂತ್ರಿಕ ಯಂತ್ರೋಪಕರಣವಾಗಿದ್ದು ಇದರಲ್ಲಿ ಬಹಳಷ್ಟು ಎಂಜಿನಿಯರಿಂಗ್ ಕೆಲಸ ನಡೆಯುತ್ತದೆ. ಆದ್ದರಿಂದ ಯಾವುದೇ ವೈಫಲ್ಯ ಎಲ್ಲಿಯಾದರೂ ಸಂಭವಿಸಿರಬಹುದು ಮತ್ತು ಈ ವೈಫಲ್ಯವು ಬ್ಲಾಕ್ ಬಾಕ್ಸ್ ಮೂಲಕ ಹಾರಾಟದ ಡೇಟಾ ರೆಕಾರ್ಡರ್ನ ಇತಿಹಾಸವನ್ನು ಕಂಡುಹಿಡಿದಾಗ ಮಾತ್ರ ಸ್ಪಷ್ಟವಾಗಿ ತಿಳಿಯುತ್ತದೆ. ಬ್ಲಾಕ್ ಬಾಕ್ಸ್ ಮೂಲತಃ ವಿಮಾನದ ಪ್ರತಿಯೊಂದು ಚಟುವಟಿಕೆಯನ್ನು ದಾಖಲಿಸುತ್ತದೆ. ನೀವು ಕೆಲವಷ್ಟನ್ನು ಅರ್ಥಮಾಡಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಆದರೆ ಹಲವು ವಿಡಿಯೋಗಳು ಹರಿದಾಡುತ್ತಿವೆ. ಅದು ನಿಜವಾಗಿಯೂ ತುಂಬಾ ಮನಕಲಕುವಂತದ್ದಾಗಿದೆ. ಇದು ಈ ಅಪಘಾತವು ಎಷ್ಟು ಅಪಾಯಕಾರಿಯಾಗಿತ್ತು ಎಂಬ ಕಲ್ಪನೆಯನ್ನು ನೀಡುತ್ತದೆ. ಅವರ ಕುಟುಂಬ ಸದಸ್ಯರಿಗೆ ಧೈರ್ಯ ಮತ್ತು ಶಾಂತಿಯನ್ನು ನೀಡಲಿ ಎಂದು ನಾವು ಭಾವಿಸುತ್ತೇವೆ. ಧನ್ಯವಾದಗಳು.